ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿರವರು ಬೀದರ್ ನಗರದ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಪರಿಶೀಲನೆ. ಬೀದರ್ ಬಸ್ ನಿಲ್ದಾಣಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಬಸ್ ನಿಲ್ದಾಣದ ಅವ್ಯವಸ್ಥೆ ಪರಿಶೀಲಿಸಿದರು. ಇದೇ ವೇಳೆ ಮಹಿಳಾ ಪ್ರಯಾಣಿಕರ ಕುಂದುಕೊರತೆ ಆಲಿಸಿದರು. ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರು, ಶೌಚಾಲಯ, ಸಿಸಿಟಿವಿ, ಮಗುವಿಗೆ ಹಾಲುಣಿಸುವ ಕೇಂದ್ರದ ಪರಿಶೀಲನೆ ಮಾಡಿದರು. ಬಸ್ ನಿಲ್ದಾಣದ ಡಿ ದರ್ಜೆ ನೌಕರರ ಸಮಸ್ಯೆ ಆಲಿಸಿ ಸುರಕ್ಷಾ ಕವಚ ಕಲ್ಪಿಸುವಂತೆ ಸೂಚನೆ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ನೀಡಿದರು. ಬಸ್ ನಿಲ್ದಾಣದ ಅವ್ಯವಸ್ಥೆ ಕಂಡು ನಿಲ್ದಾಣಾಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಬಸ್ ನಿಲ್ದಾಣದ ಡಿವಿಷನ್ ಟ್ರಾಫಿಕ್ ಅಧಿಕಾರಿ ಐಜಿ ಬಿರಾದರ್ಗೆ ಕ್ಲಾಸ್ ತೆಗೆದುಕೊಂಡರು. ಇದೇ ವೇಳೆ ಕೋಲಾರ ಗ್ರಾಮದ ಮಹಿಳೆಯೊಬ್ಬರು ಶಾರ್ಟ್ ಸರ್ಕ್ಯೂಟ್ನಿಂದ ಹಾನಿಯಾಗಿದ್ದರೂ ಪರಿಹಾರ ಸಿಕ್ಕಿಲ್ಲೆಂದು ಕಣ್ಣೀರು ಹಾಕಿರುವುದನ್ನು ಗಮನಿಸಿದ ನಾಗಲಕ್ಷ್ಮಿ ಚೌಧರಿರವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿ ಶೀಘ್ರವೇ ಪರಿಹಾರ ಒದಗಿಸಿಕೊಡುವಂತೆ ಸೂಚನೆ ನೀಡಿದರು. ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಡಿ ದರ್ಜೆ ನೌಕರರು ಕಡಿಮೆ ಸಂಬಳಕ್ಕೆ ದುಡಿಸಿಕೊಳ್ಳುತ್ತಿದ್ದಾರೆ, ಅವರಿಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ, ಮಗುವಿಗೆ ಹಾಲುಣಿಸುವ ಕೇಂದ್ರದಲ್ಲಿ ತೊಟ್ಟಿಲಿಲ್ಲ, ಎಲ್ಲ ಧೂಳು ಹಿಡಿದಿವೆ, ಶುದ್ಧ ಕುಡಿಯುವ ನೀರಿನ ಘಟಕವಿದ್ದರೂ ಚಾಲ್ತಿಯಲ್ಲಿಲ್ಲ, ಬಸ್ ನಿಲ್ದಾಣದ ನಿರ್ವಹಣೆಗೆ ಸಾಕಷ್ಟು ಹಣ ಬಂದರೂ ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ ಗೊತ್ತಾಗುತ್ತಿಲ್ಲ ಎಂದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿರವರು ಬೇಸರ ವ್ಯಕ್ತಪಡಿಸಿದರು.
ಆಗಲ್ಲವಾ, ಅದು ರೊಕ್ಕ ಕೊಡ್ತಾರೆ ಸರ್ಕಾರದವರು. ನೀವು ಆತರ ಅವ್ರ ಹಂಗೆ ಬರೀ ಕೈಯಲ್ಲೆಲ್ಲ ಸಾಫ್ ಮಾಡಬಾರ್ದ್ರಿ.
ಇಲ್ಲ, ಅದೇ ಮೇಡಮ್, ಅದಕ್ಕೆ ಅವರು ಅಕೌಂಟ್ ಕೊಟ್ಕೊಂಡಿಲ್ಲ.
ಏನ್ ಕೊಡ್ತಾರವ ನಿಮಗ್ ಸಾಫ್ ಮಾಡ್ಲಿಕ್ಕ?
ಖಾಲಿ ಜಾಡು ಒಂದೇ ಅದ್ರಿ ಮೇಡಮ್.
ಜಾಡು ಒಂದೇ ಕೊಡ್ತಾರ. ಫಿನಾಯಿಲ್ ಏನು, ಬ್ರಷ್, ನಿಮಗ ಗ್ಲೌಸ್, ಒಂದು ಹಾಕೊಳಕ ವ- ವ- ಇದು ಏಪ್ರನ್ ಏನೂ ಇಲ್ಲ. ಇದು ಇಟ್ಕೊಳ್ಳಿ, ಫೈವ್ ಟು ಟೆನ್ ಇಟ್ಕೊಳ್ಳಿ. ಇದು ಬೀಗ ಹಾಕಿದ್ದಾರೆ. ಎಲ್ಲ ತಗೋಬೇಕಂದ್ರೆ ಫಸ್ಟ್ ಇಲ್ಲಿ ಬೇಬಿ ಫೀಡಿಂಗ್ ಬರ್ರಿ. ಬೇಬಿ ಫೀಡಿಂಗ್ ಓಪನ್ ಮಾಡ್ರಿ. ಫೀಡಿಂಗ್ ಅಲ್ಲಿ ತೊಟ್ಲಿರ್ಬೇಕು, ಸಿಂಕ್ ಇರ್ಬೇಕು. ಅವ್ರೆಲ್ ಪಾಪ ಅವ್ರು ನಮ್ಮ ದುರ್ಗೆ ದುರ್ಗೆ ಇನ್ನ ಇದೆ ಉಳ್ಕೊಂಡ್ರಲ್ಲ ದುರ್ಗೆ. ಮತ್ತ ಇದ್ ನೋಡ್ರಿ ಬೇಕಂತ. ಆಮೇಲೆ ಇಲ್ಲಿ ಫೀಡ್ ಮಾಡ್ತಾರ್ರಿ. ಇದು ನೋಡ್ರಿ, ಇದು
ಒಂದೇ ನಿಮಿಷ ಅಕ್ಕ, ಅಕ್ಕ ಸೈಡ್ ಬನ್ನಿ.
ಮೇಡಮ್, ಸ್ವಲ್ಪ ಸೈಡ್ ಬರ್ರಿ.
ಇಲ್ಲಿ ಮಗುನ ಇಟ್ಕೊಂಡು ತಾಯಿ ಕುತ್ಕೊಂಡು ಫೀಡ್ ಮಾಡ್ಬೇಕು. ತೊಟ್ಲಿಲ್ಲ, ಬಟ್ ಇದು ಬೀಗ ಹಾಕಿದ್ದಾರೆ. ಈ ತರ ಇದೆ, ಯಾರು ತೊಳೆಯೋರಿಲ್ಲ. ಸರ್ ಕೊಡ್ತಾರ? ಯಾರು ಕೊಡೋದ್ರಿ?
ಬಾತ್ರೂಮ್
ಅಕೌಂಟ್ ಇಲ್ಲ,
ಇಲ್ಲ ಮೇಡಮ್, ಅದಕ್ಕೆ ಇವರು ಕೈದಾಗೆ ಕೊಡ್ತಾರ್ರಿ ಮೇಡಮ್.
ಕೈಯಾಗ ಕೊಡ್ತಾರ. ನಮ್ಮ ಇವರಲ್ಲಿ ಅಧಿಕಾರಿ ಎಲ್ಲೋದ್ರು? ನೀವು ಇಲ್ಲೇ ನಿಂತ್ಕೊಬೇಡ್ರಿ, ನೀವು ನನ್ ನಿಂತ್ಕೋಬೇಕ್ರಿ, ಬರ್ರಿ. ಈಗ ಇವರಿಗೆ ನೀವು ಏಪ್ರಾನ್ ಕೊಟ್ಟಿಲ್ರಿ, ಕೈ ಗ್ಲೌಸ್ ಇಲ್ರಿ, ಪರ್ಕೆ ಒಂದ್ ಬಿಟ್ರೆ ಫಿನಾಯಿಲ್ ಕೊಡೋದಿಲ್ರಿ, ಬ್ರಷ್ ಕೊಡೋದಿಲ್ರಿ, ಆ ಮಾಸ್ಕ್ ಕೊಡೋದಿಲ್ರಿ. ಅವ್ರ ಹೆಂಗ್ ಇಷ್ಟು ಜನ ಹೋಗಿ ಮೂತ್ರ ಮಲ ವಿಸರ್ಜನೆ ಮಾಡೋ ಶೌಚಾಲಯ ಹೆಂಗ್ ಕ್ಲೀನ್ ಮಾಡ್ತಾರ ಅವ್ರು? ಮತ್ತ ರೊಕ್ಕ ನೀವು ಯಾಕೆ ಅವ್ರಿಗೆ ಕೈಲಿ ಕೊಡ್ತಿದ್ದೀರಿ ನಂಗೆ ಗೊತ್ತಿಲ್ಲ. ಹಾ, ಯಾವ್ದೇ ಏಜೆನ್ಸಿ ಆಗ್ಲಿ, ಯಾವ್ದೇ ರೊಕ್ಕ ಇರ್ಲಿ, ನೀವು ಅಕೌಂಟ್ ಥ್ರೂ ಕಳಿಸ್ಬೇಕಲ್ಲ ಅವ್ರಿಗೆ.
ಅಕೌಂಟ್ ಮಾಡಿಸ್ತೀವಿ.
ಹೌದಪ್ಪ, ಅವನಿಗೆ ಸರ್ಕಾರ ರೊಕ್ಕ ಕೊಡೋದಿಲ್ಲ ಕ್ಲೀನಿಂಗಿಗ? ಮತ್ತ ಅವ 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 ಅಕೌಂಟ್ ತಗೋತಂತಾನ, ಮತ್ತ ಅವ್ರಿಗೆ ಯಾಕೆ ಆಟ್ ಹಜಾರ್ ಕೊಡ್ಲಿಕತ್ತಾನ? ಮಿನಿಮಮ್ ವೇಜಸ್ ಕೊಡ್ಬೇಕಲ್ಲ. ಹಾ ಆಯಿ, ಹದಿನಾಲ್ಕು ಸಾವಿರ ಚಿಲ್ಲರೆ ನಿಮಗೆ ರೊಕ್ಕ ಕೊಡ್ಬೇಕ್ರಿ ಅವ. ಆಟ್ ಹಜಾರ್ ಕೊಡಂಗಿಲ್ರಿ ಪಗಾರ. ಎಷ್ಟ್ ಕೊಡ್ಬೇಕ್ರಿ? ಹಾ, ಚೌದಾ ಚೌದಾ ಹಜಾರ್ ಹಾ ಹಾ ಬರ್ತದ್ರಿ, ಅದು ನಿಮಗ್ ಕೊಡ್ಬೇಕು.
ಏನಂದ್ ಅದಕ್ಕೆ ಅಕೌಂಟ್ ಮಾಡಿಸ್ಬೇಕು ಫಸ್ಟ್.
ಅವ್ರಿಗೆ ಹೆಂಗ್ರಿ ಗೊತ್ತಾಗ್ತದ? ನೀವು ನೀವ್ ಯಾರ್ರಿ?
ಇಲ್ಲ, ಅಕೌಂಟೇ ಇಲ್ಲ ಮೇಡಮ್ ಅವ್ರ ಹತ್ರ. ನಾವ್ ಇಲ್ಲೇ ಇನ್ಚಾರ್ಜ್.
ಸರ್ಕಾರದ ಅಧಿಕಾರಿನಾ ನೀವ?
ಇಲ್ಲ ಮೇಡಮ್, ಇದು ಹಾಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಮೇಡಮ್, ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಅಂತ ಕೊಟ್ಟಿದ್ದಾರೆ ನಮಗೆ.
ನೀವು ಮತ್ತೆ ಔಟ್ ನೀವು ಔಟ್ಸೋರ್ಸಿಂಗ್ ಸರ್ಕಾರದ ಅಧಿಕಾರಿ ತಾನೇ?
ಹೌದು ಮೇಡಮ್.
ಯಾಕೆ ಮಾಡ್ಸಿಲ್ಲ ನೀವು?
ಇಲ್ಲ ಮೇಡಮ್, ಈಗ ಮೊನ್ನೆ ಬಂದಿದ್ದು ಯಾರು ಮೊನ್ನೆ ಬಂದಿದ್ದೀನಿ, ಅಕೌಂಟೇ ಇಲ್ಲ ಅಂತಿದ್ದಾರೆ ಮೇಡಮ್.
ಮತ್ತೆ ಏನ್ ಮಾಡಿದ್ರಿ ನೀವು?
ಕೇಳಿದ್ರೆ ಇದು ಅಕೌಂಟ್ ಮಾಡಿಸ್ಲಿಕ್ಕೆ ರೆಡಿ ಮಾಡಿಸಿ ಮೇಡಮ್. ಒಬ್ರಿಗೆ ಎಲ್ರಿಗೂ ಮೂರು ಮೂರು ಫೋಟೋ ಆಧಾರ್ ಕಾರ್ಡ್ ತಗೊಂಡ್ಬನ್ನಿ. ಯಾರು ಒಬ್ರು ಇಲ್ಲ. ಅವ್ರನ್ನ ಯಾಕಪ್ಪ ಕೈಲಿ ಕೊಡ್ತೀಯ ಅಂದ್ರೆ ಅವ್ರ ಹತ್ರ ಅಕೌಂಟ್ ಇಲ್ರಿ ಮೇಡಮ್ ಅಂತ. ಅದಕ್ಕೋಸ್ಕರ ಒಂದು ಮೂರು ದಿನ ಆಯ್ತು ಮೇಡಮ್.
ನೀವು ಎಷ್ಟ್ ದಿನ ಆಯ್ತು ಇಲ್ಲಿ ಬಂದು? ಇಲ್ಲಿಗೆ ಬಂದು ಮೂರೇ ದಿವಸ ಆಯ್ತಾ?
ಆಯ್ತು, ಡಿವಿಷನ್ ಆಫೀಸ್ ಅಲ್ಲೇ ಇದ್ವಿ ಮೇಡಮ್.
ನೀವು ಈಗ ಬಂದು ಮೂರೇ ದಿವಸ ಆಯ್ತಾ?
ಹಾಗೆ ಇಲ್ಲ ಸರ್,
ಒಬ್ರಿಗೊಬ್ರು ಸುಳ್ಳಾಡ್ತೀರಲ್ರಿ.
ಕರೆಕ್ಟ್ ಇಲ್ಲ ಸರ್, ಅದು ಇದು ಇದು ಮಾಹಿತಿ ಗೊತ್ತಾಗಿಲ್ಲಲ್ಲ, ಬಂದಿದ್ದೆ ಮೇಡಮ್. ಹಾಂ, ಇಪ್ಪತ್ತೇಳು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಅದಕ್ಕೆ ಇವ್ರ ಅಕೌಂಟ್ ಇಲ್ಲಲ್ಲ ಮೇಡಮ್.
ಹಾ, ಏನಾಗಿದೆ? ಏನ್ ಹೆಸರು? ರವೀಂದ್ರ ಅವರೇ, ನಾನಿಲ್ಲಿ K S R T C bus ಸ್ಟಾಪಿಗೆ ಬಂದಿದ್ದೆ. ಇಲ್ಲಿ ಒಂದು ತಾಯಿ ಮಮತಾ ಶ್ರೀನಿವಾಸ್ ಅಂತ, ಕೋಲಾರ್ ಬಿ, ಹಾ ಕೋಲಾರ್ ಬಿ ಅಲ್ಲಿ ಆಕಿದು ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗುತ್ತೆ. ಹಾ, ಏನಾಗ್ತದೆ? ಶಾರ್ಟ್ ಸರ್ಕ್ಯೂಟ್ ಆಗಿ ಇಡೀ ಮನೆ ಸುಟ್ಟೋಗುತ್ತೆ. ಗಂಡ ಒಂದ್ ವರ್ಷಕ್ಕೆ ಮುಂಚೆನೆ ಸತ್ತಿರ್ತಾರೆ. ಮೂರ್ ಪುಟ್ಟ ಮಕ್ಕಳಿದಾವೆ ಆ ತಾಯಿ. ಮತ್ತೆ ಬಿ ಪಿ ಎಲ್ ಕಾರ್ಡ್ ಅದ ಅವರು. ಆ ನಾನ್ ನಿಮಗ್ ಕಳ್ಸ್ಕೊಡ್ತೀನಿ. ಏನೆಲ್ಲ ಆ ತಾಯಿಗೆ ಸರ್ಕಾರದಿಂದ ಸಹಕಾರ ಆಗ್ಬೇಕು ಅದನ್ನೆಲ್ಲ ಮಾಡಿಕೊಡಿ ಅವ್ರಿಗೆ. ಹ್ಮ್ ಹಾ, ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಅಲ್ಲಿ ಏನಾಗುತ್ತೆ ನೋಡಿ, ಆ ತಾಯಿಗೆ ಏನು ಗೊತ್ತಿಲ್ಲಲ್ಲಪ್ಪ. ಹಾ, ಎಲ್ಲ ಪ್ರತಿಯೊಂದು ನೀವು ಮಾಡಿಸಿ ನನಗೆ ರಿಪೋರ್ಟ್ ಮಾಡ್ಬೇಕ್ರಿ. ಹಾ, ಆಯ್ತ್ರಿ ಆಯ್ತ್ರಿ ರವೀಂದ್ರ ಅವ್ರೆ, ನಮಸ್ಕಾರ. ನಂಬರ್ ಕೊಡ್ರಿ, ಈ ನಂಬರ್ ತಗೊಳವ. ಆಮೇಲೆ
ಹಳ್ಳಿ ಮನುಷ್ಯರಿ ಅವ್ರನ್ನ ಹೇಳಿದ್ರು ನಾಲ್ಕೈದು ಸಲ, ಅವ್ರು ಕೇಳಕ್ ತಯಾರಿಲ್ಲ. ಅವ್ರು ನಮ್ ಜೋಪಡಪಟ್ಟಿ ಅದಲ್ಲ, ಅದೇ ರೀ ನೀವು ಬರ್ತೀರಲ್ಲ ಆ ಟೈಮಿಗೆ ಒಂದ್ ಎರಡು ಎರಡು ಮೂರು ಸಲ ಎರಡು ದಿನ ಚೆನ್ನಾಗಿ ಮಾತಾಡ್ತಾರ. ಬತ್ ಬದ್ರಿಲ್ಲ.
ನೀರ್ ಕೊಟ್ಟಾರ
ನೀರ್ ನೀರ್ ಮ್ಯಾಲಿಂದ ಬಳತ್ತಲ್ಲ. ಮೂರ್ ನಾಲ್ಕು ತಿಂಗಳಾಯ್ತು ನೀರಾಗ. ಅವ್ರಿಗೆ ಲೋನ್ ಬಂದಿಂದು ಲೋನ್ ಕೊಡ್ಲಕ್ ಸಾಧ್ಯ ಇಲ್ಲ. ಅವ್ರ ಮಂದಿಗೆ ಹ್ಯಾಂಗ್ ಬದಬೇಕು? ಎಂಟು ಒಂಬತ್ತು ಮಂದಿ ಸರಿ ಹೋದ್ರು ಈ ಕೆಲಸ.
ನೀವು ಬಿ ಸಿ ಎಂ
ಬಿಷಮ್ ಬಿಷ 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 ಬಿಷಮ್ ಬಿಷ ಬಿಷಮ್ ಬಿಷ
B C M ಬರಲ್ರಿ. ಇಲ್ಲ, ನೀರ್ ಅದಕ್ಕ ಇವ್ರು ಇಂಡಿವಿಜುವಲ್ ಲೋನ್ ಹೇಳತ್ತಾರ ಎರಡು ಎಕರೆ ಗೊತ್ತಾಯ್ತು. ಲ್ಯಾಂಡ್
ಅದು ಏನು ಮಾಡಕ್ಕೆ ಸಾಧ್ಯ ಇಲ್ಲ.
ಅಕ್ಕ ನೋಡ್ರಿ, ಅಕ್ಕ ಮಾತಾಡ್ಯಾರ. ಆರ್ಡರ್ ಕಾಪಿ ಹಾಕೊಂದು ಲೆಟರ್ ಕೊಡ್ರಿ ಸಾಕು. ನಾ ಮತ್ತೆ ಫಾಲೋ ಅಪ್ ಮಾಡ್ತೀನಿ. ಕೊಡ್ರಿ, ನಾ ಫಾಲೋ.